ಆತ್ಮೀಯ ಕುರುಬ ಸಮುದಾಯದ ಬಂಧುಗಳೇ, ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಬಾರ್ದು ಅಂತಾರೆ. ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಬಾರ್ದು, ಅವಕಾಶಗಳು ಸಿಕ್ಕಾಗ ಅದನ್ನು ಸದ್ಬಳಕೆ ಮಾಡ್ಕೊಳ್ಬೇಕು ಅಂತಾರೆ. ಇವತ್ತು ರಾಜ್ಯ ಸರ್ಕಾರ ಮತ್ತೊಮ್ಮೆ 10 ವರ್ಷಗಳ ನಂತರ ಜಾತಿ ಗಣತಿಯನ್ನ ಮಾಡ್ತಾ ಇದೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ಅರ್ಥಾತ್ ಜಾತಿ ಗಣತಿ ಸಮೀಕ್ಷೆ ಮಾಡ್ತಾ ಇದೆ. ಈ ಸೆಪ್ಟೆಂಬರ್ ತಿಂಗಳಿಂದ ಪ್ರಾರಂಭ ಮಾಡುತ್ತೆ. ದಸರಾ ಟೈಮ್ನಲ್ಲಿ ಇದನ್ನು ಪ್ರಕ್ರಿಯೆಯನ್ನು ಮುಗಿಸ್ತಾರೆ. ಅದಕ್ಕೆ ಪೂರಕವಾಗಿ ಪ್ರತಿಯೊಂದು ಮನೆಗೂ ಸಹ ಈ RR number ಒಳಪಟ್ಟಂತ ಒಂದು ಸ್ಟಿಕ್ಕರ್ ಅನ್ನ ಅಂಟಿಸ್ತಾ ಇದ್ದಾರೆ. ವೈಜ್ಞಾನಿಕವಾಗಿ ಯಾವ ರೀತಿ ತಂತ್ರಜ್ಞಾನವನ್ನ ಬಳಸ್ಕೊಂಡು ಮಾಡಬೇಕು ಎಲ್ಲವನ್ನು ಮಾಡ್ತಾ ಇದ್ದಾರೆ. ಈ ಒಂದು ತಿಂಗಳ ಕಾಲ ನಡೆಯುವಂತಹ ಈ ಜಾತಿ ಗಣತಿಯ ವರದಿ, ಈ ಜಾತಿ ಗಣತಿಯ ವರದಿಯ ಸಮೀಕ್ಷೆ ಏನ್ ನಡೀತಾ ಇದೆ, ದಯಮಾಡಿ ಈ ಸಮುದಾಯದವರಿಗೆ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ನಿಮ್ಗೆ ಏನೇ ಕೆಲಸ ಇರಲಿ, ಯಾವುದೇ ಕೆಲಸ ಇರಲಿ, ಎಲ್ಲವನ್ನು ಬದಿಗೊತ್ತಿ ಈ ಒಂದು ತಿಂಗಳ ಕಾಲ ಎಚ್ಚರಿಕೆಯಿಂದ ಮೈಯೆಲ್ಲ ಕಣ್ಣಾಗಿ ನೀವು ಈ ಸಮುದಾಯವನ್ನ ಉಳಿಸ್ಬೇಕು, ಈ ಸಮುದಾಯದ ಶಕ್ತಿ ಜಗತ್ತಿಗೆ ಗೊತ್ತಾಗಬೇಕು ಅಂತಂದ್ರೆ 100% ಒಬ್ಬರೇ ಒಬ್ಬ ವ್ಯಕ್ತಿ, ಒಬ್ಬ ಒಬ್ಬ ಕುರುಬ ಸಮುದಾಯದ ವ್ಯಕ್ತಿ ಈ ಗಣತಿನಲ್ಲಿ ತಪ್ಪಿಸ್ಕೊಳ್ಳದೆ, ಈ ಮಾಹಿತಿಯನ್ನು ಕೊಡುವುದೇ ತಪ್ಪಿಸ್ಕೊಳ್ಳದೆ ಪ್ರತಿಯೊಬ್ಬರು ಭಾಗವಹಿಸಬೇಕು. ಇದು ನಮ್ಮ ಕರ್ತವ್ಯ. ಇಡೀ ಸಮುದಾಯದ ಶಕ್ತಿ ಅನಾವರಣಗೊಳ್ಳೋದಕ್ಕೆ ಇದೊಂದು ಅವಕಾಶ. ನಾ ಹಿಂದೆನೂ ಒಂದು ವಿಡಿಯೋ ಮಾಡಿದ್ದೆ, ಈಗಲೂ ನಾ ಹೇಳ್ತಾ ಇರುವಂಥದ್ದು, ನಮಗ್ಯಾಕೆ ಯಾರೋ ಮಾಡ್ತಾರೆ ಅಂತ ಹೋಗೋಕೆ ಹೋಗ್ಬೇಡಿ. ಇಲ್ಲಿ ಇದು ಒಂದು ನಮ್ಮ ಜವಾಬ್ದಾರಿ, ಇದು ನಮ್ಮ ಹಕ್ಕು, ಇದು ನಮ್ಮ ಕರ್ತವ್ಯ ಅಂತ ಮಾಡಿ. ಈಗೇನು ಗಣತಿದಾರರು ಮನೆಗೆ ಬಂದಾಗ ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಎಲ್ಲವನ್ನು ಕೂಲಂಕುಷವಾಗಿ ಆ ಗ್ರಾಮಗಳ ಯುವಕರು, ಆ ಗ್ರಾಮಗಳ ವಿದ್ಯಾವಂತ ಯುವಕರು, ಆ ಗ್ರಾಮಗಳಲ್ಲಿರುವಂತಹ ಶಿಕ್ಷಕರು ಖಾಸಗಿ ಶಾಲೆಯ ಶಿಕ್ಷಕರು ಇರ್ತಾರೆ, ವಿದ್ಯಾವಂತರು ಇರ್ತಾರೆ, ಸರ್ಕಾರಿ ನೌಕರರು ಇರ್ತಾರೆ. ನೀವುಗಳು ಆ ಗ್ರಾಮದಲ್ಲಿ ಖುದ್ದಾಗಿ ನಿಂತು ಅವೇರ್ನೆಸ್ ಮಾಡಿ, ಅವರಿಗೆ ಜಾಗೃತಿ ಮೂಡಿಸಿ, ಸಮುದಾಯದ ಸಭೆಗಳನ್ನು ಮಾಡಿ, ಅಲ್ಲಿ ಜಾಗೃತಿ ಮೂಡಿಸಿ, ಅವರು ಏನು ಪ್ರಶ್ನೆ ಕೇಳ್ತಾರೆ, ನಾವೇನು ಉತ್ತರ ಕೊಡಬೇಕು ಅನ್ನೋ ವಿಚಾರವನ್ನ ಸರ್ಕಾರ ಬಿಡುಗಡೆ ಮಾಡುವಂತಹ ಆ ಪಟ್ಟಿಯನ್ನ ತಿಳ್ಕೊಂಡು ಆ ಗ್ರಾಮದಲ್ಲಿ ಈ ಕರ್ತವ್ಯವನ್ನ ನೀವೆಲ್ಲರೂ ನೆರವೇರಿಸಬೇಕು. ನೀವೆಲ್ಲರೂ ಸಹ ಅದನ್ನ ನೆರವೇರಿಸಬೇಕಾಗುತ್ತೆ. ಅದು ನಿಮ್ಮ ಕರ್ತವ್ಯ. ಯಾವುದೇ ಕಾರಣಕ್ಕೂ ಮೈ ಮರೆಯಕ್ಕೆ ಹೋಗ್ಬೇಡ್ರಿ. ಅವರು ಬರುವಂತಹ, ಅವರು ಟ್ಯಾಬಲ್ಲಿ ಮಾಡ್ತಾರೋ ಅಥವಾ ಪೆನ್ನಲ್ಲಿ ಬರ್ಕೊಳ್ತಾರೋ, ಒಂದು ಫಾರಂ ಫಿಲಪ್ ಮಾಡ್ತಾರೆ ಅಂತಂದ್ರೆ, ಅವರು ಫಾರಂ ಫಿಲಪ್ ಮಾಡ್ತಾ ಇರುವಂತಹ ಇದರಲ್ಲಿ ನಾವು ಹೇಳ್ತಾ ಇರುವುದನ್ನೇ ಮಾಡ್ತಾ ಇದ್ದಾರಾ ಅಥವಾ ಬೇರೆ ಏನಾದರೂ ಬರ್ಕೊಳ್ತಾ ಇದ್ದಾರಾ, ಅಲ್ಲಿ ಕೊಡುವಂತಹ ಪ್ರಶ್ನೆಗಳಿಗೆ ಉತ್ತರ ಯಾವ ರೀತಿ ಮಾಡ್ತಾ ಇದ್ದಾರೆ ಅಥವಾ ಪೆನ್ಸಿಲಲ್ಲಿ ಬರ್ಕೊಳ್ತಾ ಇದ್ದಾರಾ. ಹಿಂದೆ ಬಹಳಷ್ಟು ಆರೋಪಗಳು ಬಂದಿತ್ತು, ಈ ನಾವು ಹೇಳ್ತಾ ಇರುವಂತಹ ವಿಚಾರಗಳನ್ನ ಪೆನ್ಸಿಲಲ್ಲಿ ಬರ್ಕೊಳ್ತಿದ್ರು, ಪೆನ್ಸಿಲಲ್ಲಿ ಬರ್ಕೊಳ್ತಿದ್ರು ಅಂತೇಳಿ ಎಲ್ಲಾ ಜಾತಿಯವರು ಆರೋಪ ಮಾಡ್ತಿದ್ರು. ನಮ್ಮ ಸಮುದಾಯದಲ್ಲೂ ಸಹ ಆ ಥರ ಆರೋಪಗಳು ಬಂದಿತ್ತು. ಈ ಕಾರಣಕ್ಕೋಸ್ಕರವಾಗಿ ನಾವು ಒಂದು ತಾಲೂಕಿನ ಗಣತಿ ಮಾಡಿದ್ದಿದ್ದು ಇವತ್ತಿಗೂ ಸಹ ನಮ್ಮ ಹತ್ರ ದಾಖಲೆಗಳಿದ್ದಾವೆ.
ಈ ಎಲ್ಲವನ್ನು ಮೈಯೆಲ್ಲ ಕಣ್ಣಾಗಿ, ಮೈಯೆಲ್ಲ ಕಣ್ಣಾಗಿ ಕರ್ನಾಟಕದಲ್ಲಿರುವಂತಹ ಬೀದರ್ ಜಿಲ್ಲೆ ಔರಾದ್ ತಾಲೂಕಿನಲ್ಲಿ ಕುರುಬರಿದ್ದಾರೆ. ಚಾಮರಾಜನಗರದ ಹನೂರು ಬಾರ್ಡ್ರಲ್ಲೂ ಕೊಳ್ಳೇಗಾಲದ ಕಟ್ಟಕಡೆಯ ಗ್ರಾಮದಲ್ಲೂ ಕುರುಬರಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಒಂದು ಗ್ರಾಮದಲ್ಲಿ ಒಬ್ಬರೇ ಕುರುಬರಿದ್ರು ಸಹ, ಒಂದು ಗ್ರಾಮದಲ್ಲಿ ಸಾವಿರಾರು ಜನ ಕುರುಬರಿದ್ರು ಸಹ ನಿಮ್ಮ ಕರ್ತವ್ಯ ಅದು, ನಿಮ್ಮ ಕರ್ತವ್ಯ ಅದು. ಎಲ್ಲ ಕೆಲಸವನ್ನು ಬದಿಗೊತ್ತಿ, ಎಲ್ಲ ಕೆಲಸವನ್ನು ಬದಿಗೊತ್ತಿ ಯಾರೋ ಮಾಡ್ತಾರೆ, ಸರ್ಕಾರದವ್ರು ಮಾಡ್ತಾರೆ, ಇನ್ಯಾವುದೋ ಸಂಘ ಸಂಸ್ಥೆ ಮಾಡ್ತಾರೆ ಅಂತಲ್ಲ. ಸಂಘ ಸಂಸ್ಥೆಗಳು ಸಹ ನಾವು ನಿಮಗೆ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತೀವಿ. ಕಳೆದ ಬಾರಿ 715 ಅಂತೇಳಿ ಕುರುಬ ಅನ್ನೋ ಪದಕ್ಕೆ 715 ಅಂತ ಕೊಟ್ಟಿದ್ರು. ಈ ಬಾರಿ 700ಕ್ಕಿಂತ ಹೆಚ್ಚು ಬೇರೆ ಸಂಖ್ಯೆ ಸಿಗ್ಬೋದು. ಆ ಸಂಖ್ಯೆ ಬಂದಾಗ ನಿಮ್ಗೆಲ್ಲನ ಪ್ರಚಾರ ಮಾಡ್ತೀವಿ, ಆ ಸಂಬಂಧಪಟ್ಟಂತಹ ವಿಚಾರಗಳನ್ನು ತಲುಪಿಸುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೇವೆ. ಹಾಲುಮತ ಮಹಾಸಭಾ 2014ರಲ್ಲಿ ನಡೆದಿತ್ತಲ್ಲ, ಅವಾಗ ಕಾರ್ಡ್ಗಳನ್ನು ಹಂಚಿತ್ತು, ಜಾಗೃತಿ ಮೂಡಿಸಿತ್ತು. ಇವತ್ತು ವಾಟ್ಸಪ್ ಕೈನಲ್ಲಿದೆ, ಇವತ್ತು ಸೋಷಿಯಲ್ ಮೀಡಿಯಾ ಇನ್ನೂ ಫಾಸ್ಟ್ ಆಗಿದೆ. ಅದರಿಂದ ನಾವು ಅದನ್ನೆಲ್ಲ ಮಾಡ್ತೇವೆ, ನಾವು ನಮ್ಮ ಕರ್ತವ್ಯ ನಾವು ಮಾಡ್ತೀವಿ. ಆದರೆ ಫಸ್ಟು ನೀವು ಮಾಡಬೇಕಾಗಿರೋ ಕರ್ತವ್ಯ ಏನಂದರೆ ಪ್ರತಿಯೊಬ್ಬ ಕುರುಬ ಈ ಕೆಲಸ ಮಾಡಬೇಕು. ಇನ್ನೊಬ್ಬರ ಕತೆ ಬೇಡ ನಮಗೆ. ಫಸ್ಟು ನಮ್ಮ ಸಮುದಾಯದಲ್ಲಿ ಗಣತಿ ಆಗಬೇಕು. ನಮ್ಮ ಸಮುದಾಯದ ಸಂಖ್ಯೆ ಇವತ್ತಿಗೂ ನಾವು ಹೇಳ್ತಾ ಇರುವಂಥದ್ದು, ಇವತ್ತಿಗೂ ನಮಗೆ ವಿಶ್ವಾಸ ಇದೆ, ಕರ್ನಾಟಕದಲ್ಲಿ the single largest community, ಅತಿ ದೊಡ್ಡದಾದಂತಹ ಜಾತಿ ಯಾವುದಾದ್ರೂ ಇದ್ರೆ ಅದು ಕುರುಬರು ಮಾತ್ರ. ಕುರುಬ ಸಮುದಾಯದಲ್ಲಿ ಒಳಪಂಗಡಗಳು ಬಹಳ ಕಡಿಮೆ. ಈಗಾಗಲೇ ಆ ಪಟ್ಟಿನಲ್ಲಿ ನಾವು ನೋಡ್ತಾ ಇದ್ದೀವಿ, ಹಂಡೆ ಕುರುಬರು, ಕ್ರಿಶ್ಚಿಯನ್ ಕುರುಬರು, ಲಿಂಗಾಯತ ಕುರುಬರು ಇವೆಲ್ಲ ಇದ್ದಾವೆ. ಇವೆಲ್ಲವೂ ಸಹ ಬೆರಳೆಣಿಕೆಯಷ್ಟು ಜನಸಂಖ್ಯೆ ಇದ್ದಾರೆ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ST ಮೀಸಲಾತಿಯಲ್ಲಿರುವಂತಹ ಕುರುಬ ಸಮುದಾಯವೂ ಸಹ ಇದೆ. ಅವರು ST ಅಂತಲೇ ಬರೆಸ್ಕೊಳ್ತಾರೆ. ಇವತ್ತು ಬೀದರ್ನಲ್ಲಿ ಗೊಂಡ ಅಂತಿದೆ, ಗೊಂಡ STನಲ್ಲೇ ಬರೆಸ್ಕೊಳ್ತಾರೆ. ಜೇನು ಕುರುಬ, ಬೆಟ್ಟ ಕುರುಬ, ಕಾಡು ಕುರುಬ, ಕಾಟು ನಾಯಕನ್ನು, ಕುರುಮನ್ಸು, ಈ ಕೊಡಗಿನಲ್ಲಿರುವಂತಹ ಕುರುಬರು ST ಪಟ್ಟಿಲಿದ್ದಾರೆ. ನೀವೆಲ್ಲನೂ ಸಹ ನಿಮ್ಮ ನಿಮ್ಮ ಜಾತಿಗಳನ್ನು ಬರೆಸಿ. ಆದರೆ 2Aಲಿರುವಂತಹ ಹಿಂದುಳಿದ ವರ್ಗದ 2Aಲಿರುವಂತಹ ಕುರುಬರು ಮಾತ್ರ ಕುರುಬ ಅಂತಲೇ ಬರೆಸ್ರಿ. ಆ ಸಂಖ್ಯೆ ಅಂತ ಕೊಡ್ತಾರೆ, ಆ ಸಂಖ್ಯೆಯನ್ನ ಬರೆಸಿ. ಯಾವುದೇ ಕಾರಣಕ್ಕೂ ಮೈ ಮರೆಯಕ್ಕೆ ಹೋಗಬೇಡಿ. ಇದೊಂದು ಅವಕಾಶ. ಈಗ ಅವಕಾಶ ಏನಾದರೂ ತಪ್ಪಿಸ್ಕೊಂಡ್ರೆ ಮತ್ತೆ ನಮ್ಗೆ ಅವಕಾಶ ಸಿಗಲ್ಲ. ನಗರ ಪ್ರದೇಶಗಳಲ್ಲಿ ನಾವು ಕುರುಬರು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಪಡ್ತಾ ಇರೋ ಒಂದಷ್ಟು ಜನ ನಾವು ನೋಡಿದ್ದೀವಿ. ನಗರ ಪ್ರದೇಶದಲ್ಲಿ ನಾವು ಕುರುಬರು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಪಡ್ತಾರೆ. ಜೀವಂತ ಸಾಕ್ಷಿ ನಾವೇ ಇದ್ದೀವಿ. ದಯಮಾಡಿ ಎಲ್ಲರಿಗೂ ಎಲ್ಲ ಜಾತಿಯ ಅಭಿಮಾನ ಇರಬೇಕು. ಎಲ್ಲ ಹೇಳ್ತಾರೆ ಜಾತಿ ಇಲ್ಲ ಜಾತಿ ಇಲ್ಲ ಅಂತಾರೆ. ಪ್ರತಿಯೊಬ್ಬರಿಗೂ ಜಾತಿಯ ಮೇಲೆ ಅಭಿಮಾನ ಇರುತ್ತೆ. ಹೆತ್ತ ತಾಯಿಯನ್ನ ನಾವು ಯಾವ ರೀತಿ ನಾವು ಪೂಜಿಸ್ತೀವೋ, ಹೆತ್ತ ತಾಯಿಗೆ ಯಾವ ರೀತಿ ನಾವು ಗೌರವ ಕೊಡ್ತೀವೋ ಅದೇ ರೀತಿ ಜಾತಿಗೂ ಸಹ ನಾವು ಪ್ರೀತಿಸ್ಬೇಕು, ಅಭಿಮಾನಿಸ್ಬೇಕು, ಗೌರವಿಸ್ಬೇಕು.
ನೀವು ಮಾಡಬೇಕಾಗಿರೋ ಕೆಲಸ ಅಷ್ಟೇ. ಈಗ ಸ್ಟಾರ್ಟ್ ಆಗುತ್ತೆ, ಸೆಪ್ಟೆಂಬರ್ ತಿಂಗಳಿಂದ ಪ್ರಾರಂಭ ಆಗುತ್ತೆ. ಸರ್ಕಾರ ಜಾಹೀರಾತು ಕೊಡುತ್ತೆ, ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಈಗ ನೋಟಿಫಿಕೇಶನ್ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರೂ ಸಹ ಇದನ್ನ ಜವಾಬ್ದಾರಿಯುತದಿಂದ, ನಾನು ಅವನು, ನಾನು ಈವನು, ನಾನು ಈ ನಾಯಕ, ಈ ನಾಯಕ ಎಲ್ಲ ಬಿಟ್ಟುಬಿಡಿ. ನೀವೊಬ್ಬ ಕುರುಬರಾಗಿ, ನಾನೊಬ್ಬ ಕುರುಬ ಈ ಸಮುದಾಯದ ವ್ಯಕ್ತಿಯಾಗಿದ್ದೇನೆ, ಇದು ನನ್ನ ಕರ್ತವ್ಯ. ನಾನು ಜಾತಿ ಗಣತಿ ಬರ್ತಾ ಇದೆ, ಮಾಹಿತಿ ದಾರರು ಬರ್ತಾ ಇದ್ದಾರೆ, ಗಣತಿದಾರರು ಬರ್ತಾ ಇದ್ದಾರೆ, ಅವರಿಗೆ ಕೊಡುವಂತಹ ಮಾಹಿತಿಗಳು ಗೊತ್ತಿಲ್ಲದೆ ಇರುವಂತಹ, ಯಾಕಂದರೆ ನಮ್ಮ ಸಮುದಾಯದಲ್ಲಿ ನಾನು ಈ ST ಮೀಸಲಾತಿಯ ಕುಲಶಾಸ್ತ್ರ ಅಧ್ಯಯನದ ಸಮಯದಲ್ಲಿ ಕರ್ನಾಟಕದ 25 ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೇನೆ, ಗ್ರಾಮಗಳಲ್ಲಿ ಸಭೆಗಳನ್ನು ಮಾಡಿದ್ದೇನೆ. ನನಗೆ ಗೊತ್ತಿದೆ, ಇವತ್ತಿಗೂ ಸಹ ಈ ಸಮುದಾಯಕ್ಕೆ ಜಗತ್ತಿನ ಏನೇನು ನಡೀತಾ ಇದೆ ಅನ್ನೋದೇ ಗೊತ್ತಿಲ್ಲ, ಅವ್ರಿಗೆ ಏನು ಅಂತೂ ಗೊತ್ತಿಲ್ಲ. ಅಂತಹ ಒಂದು ಮುಗ್ಧ ಸಮುದಾಯ ಇದು. ಅಮಾಯಕರು, ದೌರ್ಜನ್ಯಗಳಿಂದ ಬೇಸತ್ತು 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 ಜಗತ್ತೇ ಇಷ್ಟೇ ಅಂತ ತಿಳ್ಕೊಂಡಿದ್ದಾರೆ. ಅಂತಹ ಒಂದು ಸಮುದಾಯಕ್ಕೆ ಮಾರ್ಗದರ್ಶನ ಕೊಡಬೇಕಾಗಿರುವಂಥವ್ರು ವಿದ್ಯಾವಂತ ಯುವಕರು, ಶಿಕ್ಷಕರುಗಳು. ಸರ್ಕಾರಿ ಶಿಕ್ಷಕರುಗಳು ಗಣತಿ ಮೇಲೆ ಹೊರಗಡೆ ಹೋಗ್ತಾರೆ, ಆದರೆ ಖಾಸಗಿ ಶಿಕ್ಷಕರು ಅವತ್ತು ಭಾನುವಾರದೊತ್ತು ಮತ್ತು ರಜಾ ದಿನಗಳಲ್ಲಿ ಬೆಳಗಿನ ಟೈಮ್ನಲ್ಲಿ ಮನೆಗಳಿಗೆ ಹೋಗಿ ಖುದ್ದಾಗಿ ಅವರೇ ಬರೆಸುವಂತಹ ಕೆಲಸ ಆಗಬೇಕು, ಮಾಹಿತಿಗಳನ್ನು ಕೊಡುವಂತಹ ಕೆಲಸ ಆಗಬೇಕು. ನಮ್ಮಲ್ಲೂ ಸಹ ಪ್ರಜ್ಞಾವಂತರಿದ್ದಾರೆ, ಇದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕನಕ ಟಿವಿಯ ಮೂಲಕ ನಾವು ಪದೇ ಪದೇ ಮನವಿ ಮಾಡ್ಕೊಳ್ತಾ ಇದ್ದೀವಿ, ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಳಕ್ ಹೋಗ್ಬೇಡ್ರಿ, ಅವಕಾಶ ಬಂದಿದೆ, ಇದನ್ನ 100ಕ್ಕೆ 100%, 100ಕ್ಕೆ 100% ಇದನ್ನ ನೀವು ಸಕ್ಸಸ್ ಮಾಡಲೇಬೇಕು. ಇದು ಒಂದು ಯಜ್ಞ ಅನ್ಕೊಳ್ಳಿ, ಇದು ಒಂದು ಯಜ್ಞ ಅನ್ಕೊಳ್ಳಿ. ಈ ಸಮುದಾಯದ ಶಕ್ತಿಯನ್ನು ತೋರಿಸೋದಕ್ಕೆ ನಮಗೆ ಸಿಗಿರುವಂತಹ ದೊಡ್ಡದಾದಂಥ ಅವಕಾಶ ಅಂತ ತಿಳ್ಕೊಳ್ಳಿ. ಈ ಸಮೀಕ್ಷೆ ಆದ ನಂತರ 2027ಕ್ಕೆ ಕೇಂದ್ರ ಸರ್ಕಾರದವರು ಮಾಡ್ತಾರೆ. ಇದರಲ್ಲಿ ನಾವು ಸಕ್ಸಸ್ ಆಯಿತು ಅಂದರೆ ಕೇಂದ್ರ ಸರ್ಕಾರದಲ್ಲಿ ಬರುವಂಥದ್ದಕ್ಕೂ ನಾವು ಸಕ್ಸಸ್ ಆಗ್ತೇವೆ. ಅರ್ಥ ಮಾಡ್ಕೊಳ್ಳಿ. ಈಗಾಗಲೇ ಈ ಸಮುದಾಯವನ್ನು ಇಷ್ಟು ಸಂಖ್ಯೆ ಇದ್ರೂ ಸಹ ಈ ಸಮುದಾಯವನ್ನು ಯಾರೂ ಪರಿಗಣಿಸಿಲ್ಲ, ಯಾರೂ ಪರಿಗಣಿಸಿಲ್ಲ. ಜಯಪ್ರಕಾಶ್ ಹೆಗ್ಗಡೆಯವರ ವರದಿ ಹೇಳ್ತಾ ಇದೆ, ಅಲೆಮಾರಿಗಳಿಗಿಂತ ಕುರುಬ ಸಮುದಾಯ ಅತಿ ಹಿಂದುಳಿದಿದೆ ಅಂತ ಹೇಳ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾವ ಕ್ಷೇತ್ರದಲ್ಲೂ ಸಹ ನಾವು ಕುರುಬರು ಮುನ್ನೆಲೆಗೆ ಬಂದಿಲ್ಲ, ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟೇನೆ, ದಯಮಾಡಿ ದಯಮಾಡಿ ಪ್ರತಿ ಗ್ರಾಮದಲ್ಲಿರುವಂತಹ ವಿದ್ಯಾವಂತ ಯುವಕರು ನಿಮ್ಮ ಪ್ರತಿಷ್ಠೆಗಳನ್ನು ದಯಮಾಡಿ ಹೊರಗಡೆ ಇಡಿ. ನಿಮ್ಮ ಪ್ರತಿಷ್ಠೆಗಳನ್ನು ಹೊರಗಡೆ ಇಟ್ಟು ಸಮುದಾಯ ಮುಖ್ಯ. ಈಗೊಂದು ಅವಕಾಶ ಬಂದಿದೆ, 100ಕ್ಕೆ 100% ನೀವು ತೊಡಗಿಸ್ಕೊಳ್ತೀರಿ.
ಎದೆ ತಟ್ಟಿ ಹೇಳಿ ನಾವು ಕುರುಬರು ಅಂತ, ಎದೆ ತಟ್ಟಿ ಹೇಳಿ ನಾವು ಹಾಲು ಮತಸ್ಥರು ಅಂತೇಳಿ. ಯಾರಿಗೂ ಅಂಜಬೇಕಾಗಿಲ್ಲ. ಯಾಕಂದರೆ ಈ ಸಂಖ್ಯೆ ಏನು ಕಡಿಮೆ ಸಂಖ್ಯೆಯಲ್ಲಿಲ್ಲ. The single largest community, ಅತಿ ದೊಡ್ಡದಾದಂತಹ ಇತಿಹಾಸ ಹೊಂದಿರುವಂತಹ ಸಮುದಾಯ. ಈ ಸಮುದಾಯ ಯಾವುದರಲ್ಲೂ ಕಡಿಮೆ ಇಲ್ಲ, ನಾವು ಯಾರಿಗೂ ಕಡಿಮೆ ಇಲ್ಲ. ನಾವು ಝೀರೋಯಿಂದನೂ ಕಟ್ಟೋದಕ್ಕೆ ಬರುತ್ತೆ, ದೇಶವನ್ನು ಕಟ್ಟೋದಕ್ಕೆ ಬರುತ್ತೆ, ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸೋಕ್ಕೆ ಬರುತ್ತೆ, ಆಧ್ಯಾತ್ಮಿಕದಲ್ಲಿ ನಾವು ಸಾಧನೆ ಮಾಡಿದ್ದೀವಿ, ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆ ಮಾಡಿದ್ದೀವಿ. ಅಂಥ ವಂಶಸ್ಥರಲ್ಲಿ ನೀವು ಹುಟ್ಟಿದ್ದೀರಿ, ಅರ್ಥ ಮಾಡ್ಕೊತೀರಾ. ಈ ಗಣತಿಯ ಬಗ್ಗೆ ಶ್ರೀ ಕನಕ ಟಿವಿನಲ್ಲಿ ಕಾಲ ಕಾಲಕ್ಕೆ ಸರಿಯಾದಂತಹ ಮಾಹಿತಿಗಳನ್ನು ನಾವು ಕೊಡ್ತೇವೆ. ಸಾಧ್ಯ ಆದಷ್ಟು ಈ ವಿಡಿಯೋವನ್ನು ಸಾಧ್ಯ ಆದಷ್ಟು ಎಲ್ಲರಿಗೂ ತಲುಪಿಸುವಂತಹ ಪ್ರಯತ್ನ ಮಾಡಿ, ಪ್ರಾಮಾಣಿಕ ಪ್ರಯತ್ನ ಮಾಡಿ. ಖಂಡಿತವಾಗಲೂ ನಾವು ಜಾಗೃತರಾಗಬೇಕು, ಸಮುದಾಯ ಜಾಗೃತರಾಗಬೇಕು, ಸಮುದಾಯ ಸಂಘಟಿತರಾಗಬೇಕು. ನಮ್ಮ ಸಂಖ್ಯೆಯನ್ನು ತೋರಿಸ್ಕೊಳ್ಳೋದಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಬಂಧುಗಳೇ, Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ಸಮುದಾಯದ ಜಾಗೃತಿಗೋಸ್ಕರ ಕೆಲಸ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.